ಗೀತಾ, ಹುಡುಗಿಗ್ ಸಾಲಿಗ್ ಬಿಟ್ಟು ಬರ್ತೀನಿ.
ಹಾ, ಡಾಕ್ಟರ್ ಇಂಜಿನಿಯರ್ ಕಲ್ಸಕ್ ಹೋಗ್ ಮಗಳಿಗೆ. ಯಾಕ್ ಮನ್ಯಾಗ ಕೆಲ್ಸನೇ ಇಲ್ಲ ನೋಡು. ಅದಕ್ ನಾವ್ ಮಾಡ್ತೀವಿ ಹೋತಿ, ಮನೆಯಿಂದ ಯಾರ್ ಮಾಡ್ಬೇಕು? ಗಂಡಗ ನುಂಗಿ ನೀರ್ ಕುಡ್ ಬಂದು ಇಲ್ಲಿ ಮೂಲ ಆಗಿದೆ ನನಗ. ಅದು ಅಲ್ಲದೆ ಇದು ಮೂಲ ನನಗ. ಏನ್ ಹೊರಗ್ನಾಕ ಎಲ್ಲ ನನ್ ಸ್ವಂತ ಅಕ್ಕನೇ. ಆದ್ರ ಏನ್ ಮಾಡ್ಲಿ, ನನ್ ಸಂಸಾರ ನನ್ನ ವಜ್ಜಾಕೈತಿ. ಅರ್ಧಾಗ ನಿಂದೊಬ್ಬಕ್ ನೀ ಹಂಗ ವಜ್ಜೆ ಮಾಡ್ಕೋತೀನಿ. ಇದೊಂದ್ ಅದಲ್ಲ ಪೀಡೆ, ಇದೊಂದು ನಮ್ಮ ಮನೆಗೆ ಕುರ್ಸತ್ತು.
ಗೀತಾ, ನನಗೇನಾರ ಅನ್ನು, ನನ್ ಮಗಳಿಗೆ ಏನು ಅನ್ನಕ್ ಹೋಗ್ಬೇಡವ್ವ.
ನನ್ ಮಗಳು ನನ್ ಮಗಳಂದು ನನ್ ಹೊಟ್ಟೆ ತೋರಿಸ್ತಿ. ಒಯ್ದ್ ಬಿಟ್ಟು ಬಾ, ಬಿಟ್ಟು ಬಾ. ಹೊಳ್ಳಿ ತಂದೆ ಅಂದ್ರೆ ನಿನ್ ಮನಿ ಫ್ಯಾಕ್ಟ್ರಿಗೆ ಬಿ ಏರ್ ಕೊಡಲ್ಲ. ನಡಿ ಇಲ್ಲಿದ್ದು.
ಬಾವ, ಸಾಲಿಗೆ ಹೋಗುದು.
ಏಯ್ ನಿಂದ್ರ, ಆಕಿ ಹೋತಿ ನೋಡು, ಅಲ್ಲೇ ಹಾಸ್ಟೆಲ್ ಬಿಟ್ಟು ಬಾ. ಹೊಳ್ಳಿ ತರಕ್ ಹೋಗ್ಬೇಡ. ದುನಿಯದ್ ಕೆಲ್ಸ ಬಿದ್ದಾವ್, ಆಕಿದ್ರ ಕೆಲ್ಸ ಮಾಡ್ಕೊಡಲ್ಲ. ಕೆಲ್ಸ ಯಾರು ಮಾಡ್ಬೇಕು? ಮತ್ ಹೊಳ್ಳಿ ತರಕ್ ಹೋಗ್ಬೇಡ, ಹೋಗ. ಮತ್ ನೋಡ್ತಾ ನೋಡಿಲಿ. ಇಕ್ಕಿದ್ ಹಾಕೋದಲ್ದೆ ಮತ್ ಮಗಳಿ ಬೇರೆ ಹಾಕ್ಬೇಕಕ್ಕ. ಇಕ್ಕಿನ ಕಾಲಾಗ ಬರ್ರಿ ನನ್ ಮಗಳು ನನ್ ಮಗಳು ಈ ಹೊಟ್ಟಿ ಟೂರಿಸ್ತಾಳ. ಅದಕ್ಕೆಲಿಕ್ಕೆ ಹಾಕ್ಲಿಕ್ ಹಚ್ಚಿನಿ. ಬರ್ಲಿಕ್ಕೆ ಮನೆಗೆ.
ಎಷ್ಟು ಕಾಡಿಸ್ತಿ ನೀನು? ಹಿಂಗೆ ಕಾಡಿಸ್ತೀಯ, ಆಕಿನೂ ಹಂಗೆ ಕಾಡಿಸ್ತಾವ. ಎಷ್ಟು ಕಾಡಿಸ್ತೀಯ, ಎಷ್ಟು ಕಾಡ್ತೀಯ ಅದು? ನಡಿ ಹಾಸ್ಟೆಲ್ಕ್. ನಿಮ್ಮ ಅಪ್ಪ ಇದ್ದಿದ್ರ ನನಗ್ಯಾಕೆ ಇಂಥ ಪರಿಸ್ಥಿತಿ ಬರ್ತಿತ್ತು? ಎಲ್ಲರ ಕಲೆಗ್ ಸಾಕಾಗ್ಬಿಟ್ಟೈತ್ ನಿನ್. ಹೆಣ್ಣಿಗೆ ಏನಿಲ್ಲ ಅಂದ್ರೆ ನಡೀತದ, ಆದ್ರ ಮುತ್ತೈದೆ ಭಾಗ್ಯ ಇಲ್ಲ ಅಂದ್ರ.
ಗೀತಾ, ಏ ಗೀತಾ.
ಯಾಕ, ಏನೈತಿ ಹೇಳ್ರಿ?
ಅದು ಇದು ಸಂಗೀತ ಹೇಳು, ನೈನನ್ ರೆಡಿ ಮಾಡಕ್ ಹೇಳು. ಆ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಆಕಿನ.
ಅಲ್ರಿ, ಆ ರೋ ಇಲ್ಲೇನ್ರಿ ರೆಡಿ ಮಾಡಾಕ? ಮನೇನ್ ಕೆಲ್ಸ ಮಾಡಂದ್ರ ಒಂದ್ ಕೆಲ್ಸ ಮಾಡಲ್ಲ, ಬರೀ ಮಂದಿನೇ ಮಾಡ್ಕೊತ ಹೋಗ್ತೀರಿ.
ಗೀತಾ, ಅಕ್ಕಿ ಬಗ್ಗೆ ಯಾಕೆ ಚುಚ್ಚು ಮಾತು ಮಾತಾಡ್ತೀಯ? ಹಾ, ಆಕಿ ಗಂಡನ ಕಳ್ಕೊಂಡ 2 ವರ್ಷ ಆದ್ರೂ ನಮ್ಮ ಮನ್ಯಾಗ ಇಲ್ಲನ? ಆಕಿ ಯಾರದಾರ? ಆಕಿಗೆ ನಾವು ಮಾಡ್ಬೇಕಲ್ಲ. ಬಾಯಲ್ಲಿ ಕೂಡ ಬಾ, ಹೇಳ್ತೀನಿ.
ಅಲ್ರಿ, ಆ ಹುಡುಗಿ ಬಗ್ಗೆ ನೀವ್ ಯಾಕ್ ಚಿಂತೆ ಮಾಡ್ತೀರಿ? ಆ ರವಿ ಇಲ್ಲೇನ್ರಿ ಬಿಟ್ಟು ಬರಾಕ? ಬಿಡ್ತಾ ತರ್ತಾಳ. ಕೆಲ್ಸ ಏನ್ ಮಾಡ್ತಾಳ್ರಿ? ಒಟ್ಟು ಅಡಿಗೆ ನಾ ಮಾಡ್ತೀನಿ, ಬಿಟ್ಬಿಡ್ರಿ. ಅಲ್ಲಿ ಹೇಳಿದಲ್ರಿ ಅವ್ರ ಬಲ್ಯಕ್ ಹೋಗಂತ ಹೋಗಿರೇನ್ರಿ?
ಹಾ, ಹೋಗಿದೆ ಬಿಡು. ಅಲ್ಲ, ಆಕಿ ಯಾರ? ನಿನ್ನ ಕಾಸು ಹಾಕಿಲ್ಲ. ಆಕಿ ಬಗ್ಗೆ ನೀ ಯಾಕೆ ಅಟ್ಟ ಕೀಳಕಂತಿ?
ಸ್ವಂತ ಅಕ್ಕನೇ ರೀ. ಮಂದಿ ಎಲ್ಲ ಏನ್ ಮಾತಾಡ್ತಾರ ಗೊತ್ತದ ಏನ್ರಿ? ಗಂಡು ಕಳ್ಕೊಂಡು ಬಂದು ಇಲ್ಲಿ ಬಿದ್ದಾಳ, ಅದಕ್ಕೆಲ್ಲ ನಿಮ್ ಮಕ್ಳಾಗಲ್ಲ ಅಂತ ಅಲ್ಲತ್ತಾರ್ರಿ. ಅಕ್ಕಿ ನನ್ ಹೊಟ್ಟೆ ಉರ್ಲಿ ಇರ್ತದ್ರಿ.
ಗೀತಾ, ಯಾಕೆ ಹೊಟ್ಟೆ ಉರ್ಕೋತಿ ಸುಮ್ ಸುಮ್ಮನ? ಮಂದಿ ನೂರು ಮಾತಾಡ್ತಾರ. ಮಂದಿ ಮಾತಾಡಿದಿನೆಲ್ಲ ತಲೆ ಹಾಕೊಂಡ್ರ ಸಂಸಾರ ಸುದ್ದಕ್ಕವನ ಸತ್ಯಾನಾಶ ಆಗಿ ಹೋಕಾವ.
ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತಂದ್ರ ಆ ದೇವ್ರು ಕೊಡ್ಬೇಕು, ನಾವು ಪಡಿಬೇಕು.
ಶನಿ ಬಂದು ಮನಿ ಹುಕ್ ಬಳಕ ಆ ದೇವ್ರ ಏನ್ ಕೊಡ್ತಾನ್ರಿ?
ಗೀತಾ, ಶನಿ ಶನಿ ಅಂತಂದ ಆ ಕೂಸಿನ ಮ್ಯಾಗ ಸುಮ್ ಸುಮ್ಮನ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ನಮ್ಮ ಮಕ್ಕಳಿಲ್ಲ ಅಂದ್ರೆ ಏನಾತ? ಖಾಸ್ ನಿಮ್ಮ ಅಕ್ಕನ ಮಗಳದಾಳ, ಅದ ಕೂಸು ನಮ್ಮದಂತ ತಿಳ್ಕೊಂಡ ಸಂಸಾರ ಮಾಡ್ಕೊಂಡು ಹೋಗುನು. ಆ ದೇವ್ರ ನಾವು ಮಾಡೋ ಸಂಸಾರಕ್ಕೆ ಮೆಚ್ಕೊಂಡ ನಮ್ಮ ಮಕ್ಕಳ ಕೊಟ್ರು ಕೊಡ್ಬೋದು.
ಇಲ್
ಯಾಕೆ ಈ ತಲೆಯಾಗ ನಿನಗೆ ಹೊಳಿಲಿಲ್ಲ?
ನಾವ್ ದುನಿಯಾದತ್ತೇವ್ರಿ, ನಮ್ಮ ಅಕ್ಕನ ಮಗಳು ನಂದೇ ಮಗಳು ಅಂತೇಳಿ, ಆದ್ರ ಮಂದಿ ಅನ್ಕೋಬೇಕಲ್ಲ.
ಮಂದಿ ನೂರು ಮಾತಾಡ್ತಾರ, ಮಂದಿ ಮಾತೆಲ್ಲ ಹಾಕೊಂಡ್ರೆ ಸಂಸಾರ ಸುದ್ದಕ್ಕ ಅಂತ ಹೇಳಿಲ್ಲ ನಿನಗ?
ನಾ ಎಷ್ಟ್ ಹೇಳಿದ್ರು ಬಿ ನೀವ್ ಕೇಳೋ ಪರಿಸ್ಥಿತಿಗೆ ಇಲ್ಲ. ಯಾಕಂದ್ರೆ ಇವ್ ನಿಮ್ ಮನೆಗೆ ಇರಂಗಿಲ್ಲ. ಈ ಮನ್ಯಾಗ ದುಡ್ಯಾಕಿನ ತರಕಿನ ನಾನು ಕೂನ್ ಐತ್ರಿ, ಅದ್ರದ್ದು ಏನೈತೆ ಅನ್ನೋದು.
ಅಂದ್ರ ನಿನ್ ಮಾತಿನ ಅರ್ಥ ನೀನ ದುಡಿದು ನೀನ ತಂದು ಹಾಕಾಕತ್ತಿ ಅಂತ ಅಂತಾಯ್ತ. ಮತ್ ನನ್ನ ಪಾತ್ರ ಏನೈತಿ ಇದ್ರಾಗ? ಯಾಕಂಗ ಚುಚ್ಚು ಮಾತಾಡ್ತೀಯ? ಅಲ್ಲ, ಅದು ಹೋಗ್ಲಿ ಬಿಡು. ಸಂಗೀತ ಇಲ್ದಾಳ, ಆ ನಯನ ಇಲ್ದಾಳ?
ಅಲ್ಲೇ ಒಳಗೆ ಇದ್ರಬೇಕ್ರಿ.
ಇದ್ದಿರ್ಬೇಕು, ನೀ ನೋಡಿಲ್ಲೇನ?
ಹಾ, ಆಕೆ ನೋಡ್ಕೋತ ಕುಂದ್ರಲ್ಲ ಏನ? ಅಲ್ಲಿ ಅಡಿಗೆ ಮಾಡೋರ್ ಯಾರ?
ಗೀತಾ, ಯಾಕೆ ಈ ರೀತಿ ಮಾತಾಡ್ತೀಯ? ಎಷ್ಟೋ ಜನ ಬಡವ್ರಿಗೆ 5-6 ಮಕ್ಕಳಿದ್ರು ಕೂಲಿ ಮಾಡ್ಕೊಂಡ ತಂದು ದುಡಿದು ಸಾಕ್ತಾರ. ಅಂತದ್ರೊಳಗ ನಿನಗೇನ್ ಹಚ್ಚೀನಿ? ಅಡಿಗೆ ಕೆಲಸ ಒಂದ್ ಬಿಟ್ರೆ ಬೇರೆ ಏನ್ ಕೆಲಸ ಮಾಡ್ತೀನಿ? ಸ್ವಂತ ನಿನ್ನ ಅಕ್ಕನ ಅಕ್ಕನ ಮಗಳು ನೋಡ್ಕೊಳ್ದಾಗಕತ್ತಿಲ್ಲ ನಿನಗ?
ಅಲ್ರಿ, ಆಕೆ ಎಲ್ಲಾರು ಹೋಗ್ಬೇಕಂದ್ರ ನನ್ಗೆ ಹೇಳ್ ಹೋತಾಳೇನ್ರಿ ಆಕಿ? ಅದೇನೋ ಹಾಸ್ಟೆಲ್ ಸಾಲಿಗೆ ಹೋಗ್ತೀನ ತಲೆ ತಿಳ್ರಿ, ಆಕೆ ನನ್ ಮಾತ್ ಕೇಳ್ತಾಳ್ರಿ, ಹೇಳ್ ಹೋತಾಳ. ಏನ್ರಿ ಹೆಚ್ಚ ಕಮ್ಮಿ ಹೇಳಕ್ ಹೋದ್ರ ನನ್ಗೆ ಹ್ಯಾಂಗ್ ಬಾಯ್ ಬಂದಂಗ ಮಾತಾಡ್ತಾಳ್ರಿ.
ಬಾಯಿ ಬಂದಂಗ ಮಾತಾಡ್ತಾಳ. ನಿನ್ನ ಮಾತಿನ ಮೇಲೆ ನನಗೆ ಭರವಸೆ ಇಲ್ಲ. ನೀವು ಕೆಲಸ ಮಾಡು, ನಾವು ಎಲ್ಲಿಲ್ಲ ನೋಡ್ಕೊಂಡ್ ಬರ್ತೀನಿ. ಏನ?
ಆಯ್ತ್ ಹೋಗ್ರಿ, ನೋಡ್ಕೋತೀನಿ. ಅಲ್ಲ, ನಮ್ಮ ಅಕ್ಕನ ಬಗ್ಗೆ ಬಾಳ ವಿಚಾರ ಮಾಡಕತ್ತಾನಲ್ಲ ನನ್ ಗಂಡ. ಹೇ, ಹಂಗೇನು ಇರ್ಲಿಕ್ಕಿಲ್ಲ, ಹೆಂಗ್ ಮಾಡ್ತಾರ ಆದ್ರೂ ನೋಡ.
ಎಲ್ಲಾರು ಮದುವೆ ಆಗ್ತಾರಂತಂದ ನಾನು ಮದುವೆ ಆದೆ. ಹೆಂಡತಿ ಮಾತು ಕೇಳಿ ಅವ್ವ ಅಪ್ಪನ ಬಿಟ್ಟು ಬಂದ ಹೆಂಡತಿ ಮನ್ಯಾಗದೀನಿ. ಆದ್ರೆ ನನಗೆ ಇಲ್ಲಿ ಸಿಗು ಕಿಮ್ಮತ್ತ ನಾ ಎಂದ್ ಕಾಲಿಟ್ಟಿನಿ ಇಟ್ಟಿನಿ. ಅಕ್ಕ ತಂಗಿ ಇಬ್ರು ಜಗಳ ಸಾಯಕತ್ತಾರ. ಇದು ನನ್ನ ತಪ್ಪು ಏನ್ ನನ್ನ ಹೆಂಡತಿ ತಪ್ಪು? ಹಾ, ದೇವ್ರಿಗೆ ಗೊತ್ತು.
ನನ್ ಮನಿ ನನ್ ಹೆಮ್ಮೆ ಅನ್ಕೊಂಡಿದ್ದೆ. ಯಾವತ್ ನನ್ ಗಂಡ ನನ್ ಬಿಟ್ಟು ಹೋದ ಅವತ್ತಿನಿಂದ ನನ್ ತಂಗಿ ಮನಿ ಒಳಗ್ ಬದುಕುದಾಗೈತಿ. ನನ್ ತಂಗಿ ಜಾಸ್ತಿ ಏನಾದ್ರೂ ಮಾತಾಡಕ್ ಹೋದ್ರ ಕಡ್ಡಿ ಮುರ್ದಂಗ ಮಾತಾಡ್ಬಿಡ್ತಾಳ. ಬದುಕ್ಬೇಕು ಸಾಯ್ಬೇಕು ಅನ್ಸುತ್ತ, ಆದ್ರೆ ಸಾಯಕ ಬ್ಯಾರೆ ದಾರಿನೇ ಇಲ್ಲ ನನಗ. ಯಾಕಂದ್ರ ನನ್ನ ನಂಬ್ಕೊಂಡ್ ನನ್ ಮಗಳದಳ, ನನ್ ಮಗುಗೋಸ್ಕರ ಬದುಕ್ಬೇಕಾಗತ್ತ. ಇಕ್ಕಿ ಅಂದ ಕಾಲಕ್ಕ ನಾ ನನ್ ಮಗಳ ಹಾಸ್ಟೆಲ್ಗೆ ಹಾಕ್ ಬಂದೆ. ನಾ ಜಾಸ್ತಿ ಏನಾರ ಅನ್ನಕ್ ಹೋದ್ರ ನಮ್ ತಂಗಿ ನೋಡಿದ್ರ ಕಡ್ಡಿ ಮುರ್ದಂಗ್ ಮಾತಾಡ್ತಾಳ, ಮನಿ ಬಿಟ್ಟು ಹೋಗಂತಾಳ. ನಾ ಎಲ್ ಹೋಗ್ಲಿ?
ನನ್ ತಂಗಿ ನೋಡಿದ್ರ ಕಡ್ಡಿ ಮುರಿದಂಗ್ ಮಾತಾಡ್ತಾಳ, ಮನಿ ಬಿಟ್ಟು ಹೋಗಂತಾಳ. ನಾ ಎಲ್ಲಿ ಹೋಗ್ಲಿ? ನನಗ್ ಹೋಗಕ್ಕಾಗಲ್ಲ. ಎಲ್ಲಾರ ಹೋದ್ರಪ್ಪ ಅಂದ್ರ ಮಂದಿ ನೋಡು, ಗಂಡ ಸತ್ತಾನ ಗಂಡ ಸತ್ತಾನ ಅಂತದ. ಹೆಣ್ಣಿಗೆ ಏನಿದ್ರು ನಡೀತದ, ಆದ್ರೆ ತಾಳಿ ಇಲ್ಲ ಅಂದ್ರ ತಾಳಿ ಇಲ್ಲ ಅಂದ್ರ ಸಮಾಜ ನೋಡೋ ರೀತಿನೇ ಬೇರೆ ಅದ. ನಾ ಏನ್ ಮಾಡ್ಲಿ? ನನಗ್ ಯಾಕಪ್ಪ ಇಂಥ ಕಷ್ಟ ಕೊಟ್ಟಿ? ನಾ ಏನ್ ಮಾಡಿನ ಅಂತ ನನ್ಗೆ ತಪ್ಪು ಮಾಡಕ್ ಕೊಟ್ಬಿಟ್ಟಿ. ನನ್ ತಂಗಿ ಕಿರ್ಕಿರಿ ಮಾಡೋದ್ ನೋಡೋಣ ನಾ ಸಾಯ್ಬೇಕನ್ಸುತ್ತ. ಆದ್ರೆ ನಾನು ನನ್ ಕರುಳು ಕುಡಿ ಸಲೆಗದೀನಿ. ಆಕಿಗೆ ಏನಾರ ಓದಿಸಿ ನಾ ಚಂದಾಗ ಒಂದ್ ಏನಾರ ನೌಕರಿ ಮಾಡಿಸ್ಬೇಕಂತಂದು ನನ್ ಜೀವದನ. ದೇವ್ರೇ.
ಬಾ ಸಂಗೀತ ಬಾ, ಬಾಳ ದಿನ ಆಯ್ತು ನಿನ್ ಸಂಬಂಧ ದಾರಿ ಕೈಕೊತ್ ನಿತ್ಯನ.
ಸೌಕರ್ಯ ಏನ್ ಮಾತಾಡತ್ತೀರಿ?
ಮಾತಾಡುದೇ ಮಾತಾಡ್ಲತ್ತೀನಿ ಸಂಗೀತ, ಮಾತ್ ಬಿಟ್ಟು ಬೇರೆ ಮಾತ್ ಮಾತಾಡೋದಿಲ್ಲ.
ಅಂದ್ರ ನಿಮ್ ಮಾತಿನ ಅರ್ಥ ರೀ?
ಗೂಡು ಸುಟ್ಟ ಹಕ್ಕಿ ನನ್ನ ಗೂಡಿಗೆ ಬಂದೇ ಬರ್ತೈತ್, ನಿಂದೇ ದಾರಿ ಕಾಯ್ಕೊತ್ ನಿಂತೀನಿ ಸಂಗೀತ.
ಸೌಕರ ಏನೇನೋ ಮಾತಾಡತ್ತೀರಲ್ರಿ, ನೀವ್ ಈ ರೀತಿ ಮಾತಾಡುದು ಸರಿ ಅಲ್ರಿ. ಊರಿಗೆ ದೊಡ್ಡೋರದಿರಿ, ನಾಕ್ ಮಂದಿಗೆ ನ್ಯಾಯ ಹೇಳ್ತೀರಿ, ನೀವೇ ಹೆಂಗಂದ್ರ ಹೆಂಗ್ರಿ ಸೌಕರ?
ಊರಿಗೆ ದೊಡ್ಡವನು ಅದೇನು, ನಾಲ್ಕ್ ಮಂದಿಗೆ ನ್ಯಾಯ ಹೇಳ್ತೀನಿ. ನೀ ಮನಸ್ ಮಾಡಿದ್ರ ನಿನಗೂ ನ್ಯಾಯ ಕೊಡ್ತೀನಿ.
ಅಂದ್ರ ಏನೇನಕತ್ತೀರಿ ಸೌಕರ?
ಕಟ್ಕೋತೀನ ಅಂದ್ರ ಕಟ್ಕೋತೀನು, ಇಲ್ಲ ಇಟ್ಟುಗೋ.
ಸೌಕರ, ನಾಲ್ಗಿ ಮೇಲೆ ಖಬರ್ ಐತಿಲ್ರಿ ನಿಮಗ? ಏನ್ ಮಾತಾಡತ್ತೀರಿ ಸ್ವಲ್ಪ ತಿಳಿದ್ ಮಾತಾಡ್ರಿ. ಬಡವ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲೇನ್ರಿ? ನಾಲ್ಗಿ ಮೇಲೆ ಖಬರ್ ಇಟ್ಕೊಂಡ್ ಮಾತಾಡ್ರಿ, ಏನ್ ಮಾತಾಡಕತ್ತೀನಂತಂದು.
ಉಪ್ಪು ಖಾರ ತಿಂದ ದೇಹ ಅದಿದು, ನಿನ್ನಂತ ಚೆಲುವೆ ಸಿಕ್ರ ಬಿಡ್ತೇನೇನ? ಬಿಡು ಮಾತೇ ಇಲ್ಲ.
ಹುಚ್ರಂಗ ಏನೇನೋ ಮಾತಾಡಕ್ ಹೋಗ್ಬೇಡ್ರಿ ಸಕೋರ. ಸರಿ ದಾರಿ.
ಸಂಗೀತ, ಏನ್ ಬೇಕು ನಿನಗ? ನನ್ನ ಆಸ್ತಿ ಬೇಕಾ? 10 ಎಕರೆ ಹೊಲ ಬೇಕಾ? ನಮ್ ಪಿಕ್ಚರ್ ಟಾಕೀಸ್ ಐತ್ಲೆ ನಿನ್ನ ಹೆಸರಲ್ಲಿ? ಏನ್ ಬೇಕು ಸಂಗೀತ ನಿನಗ? ಏನ್ ಬೇಕು? ರೊಕ್ಕ ಬೇಕಾ? ಬೆಳ್ಳಿ ಬಂಗಾರ ಬೇಕಾ? ಸಾಕಟ್ ನಮ್ಮ ಮನ್ಯಾಗ ಬಿದ್ದ ತಗೊಂಡ್ ಹೋಗು, ಆದ್ರ ಮಾತ್ರ ತಾಳಿ ಕಟ್ಟತ್ ಮಾತ್ರ ಹೇಳ್ಬೇಡ.
ಅಂದ್ರ ನಿಮ್ ಮಾತಿನ ಅರ್ಥ ಬೇಕಂದಾಗ ತಗೊಳಕ, ಬ್ಯಾಡ್ ಅಂದಾಗ ಬಿಡಾಕ ನಿಮ್ ಕೈಯಂದ ಆಟದ ಗೊಂಬಿ ಮಾಡಿರೇನ?
ನೀನು ನನಗೊಂಥರ ಆಟದ ಗೊಂಬಿನೇ ಇದ್ದಂಗ ಸಂಗೀತ.
ಅದು ಜೀವ ಇಲ್ಲಾರ ಗೊಂಬಿ, ಇದು ಜೀವ ಇದ್ದಿದ್ದದ್ರಿ. ಅದಕ್ಕ ಇದಕ್ಕ ಬಾಳ್ ವ್ಯತ್ಯಾಸ ಐತ್ರಿ.
ವ್ಯತ್ಯಾಸ ಹೇಳಿ ಟೈಮ್ ಹಾ ಮಾಡ ಸಂಗೀತ, ಬಾ ಸಿಗಂತಾರ.
ಸಂಗೀತ, ಏನಿದೆಲ್ಲ?
ರಘು, ಅದು ಏನಿಲ್ಲ, ಹಾದ್ಯಾಗ ಅಳ್ಕೋತ್ ಕೂತಿಳಕ್ಕಿ. ನಡಿ ಮನಿತನ ಬಿಡ್ತೀನಿ ಅಂತ ಕರ್ಕೊಂಡು ಹೊಂಟಿನಪ್ಪ ಆಕಿ.
ಹೌದ್ರೆ?
ಹಾ ಆಯ್ತು, ನೀ ಬಂದಿ ಮನೆಗೆ ಕರ್ಕೊಂಡು ಹೋಗು, ನಾ ಹೋಗ್ತೀನಿ, ಕೆಲಸ ಸ್ವಲ್ಪ ನಾನು.
ಹಾ ಸರಿ ಸರಿ, ಆಯ್ತು. ಸಂಗೀತ, ನೀ ಯಾಕೆ ಹಾದ್ಯಾಗ ಅಳ್ಕೊಂಡ್ ಕೂತಿದ್ದಿ?
ಏನಿಲ್ರಿ ಮಾಮಾರ, 4 ವರ್ಷ ಬೆಳೆಸಿದ ಮಗಳನ್ನ ಹಾಸ್ಟೆಲ್ಗೆ ಹಾಕಿ ಬಂದಿಲ್ರಿ, ಅದಕ್ಕೆ ಸ್ವಲ್ಪ ಅಳು ಬಂತ್ರಿ, ಅದಕ್ಕೆ ಅಳಾತಿದ್ದೆ.
ಅಷ್ಟಕ್ಕ ಇಷ್ಟ ಅಳ್ಕೊಂತ ಹಾದ್ಯಾಗ ಕೂತಿದ್ದೆ. ಏನ್ ಹಾಸ್ಟೆಲ್ ದೂರ ಐತೆನ? ಇಲ್ಲೇ ಸಾಲಿಯಿಂದ ಹಾಸ್ಟೆಲ್. ರವಿವಾರಕ್ಕೊಮ್ಮೆ ಸೂಟಿ ಇರುತ್ತಲ್ಲ, ಅವಾಗ ಹೋಗಿ ಭೇಟಿಯಾಗಿ ಬಂದ್ರ ಆತ. ಅದನ್ನ ತಲೆ ಹಾಕೊಂಡು ಅಳ್ಕೊಂತ ಹಾದ್ಯಾಗ ಕೂತ್ರೆ ನೋಡಿ ಮಂದಿ ಏನ್ ಅನ್ನಕಿಲ್ಲ. ಬಾ ಮನಿ ಹೋಗುನು.
ಹಲೋ, ಏ ಮಹೇಶ್, ಎಲ್ಲಿದಿ?
ಸೌಕರ ಅರ್ಜೆಂಟಾಗಿ ಬರಕ್ ಹೇಳಿದ್ರಿ, ಏನ್ ಕೆಲಸ ಇತ್ತೇನ್ರಿ?
ಕೆಲಸ ಇದ್ದಾಕ್ರೆ ನಿಂಗೆ ಫೋನ್ ಹಚ್ಚಿರ್ತೀನಿ ಲೇ.
ಅದು ನನಗೆ ಗೊತ್ತಿದ್ದಿದ್ದು ಐತ್ರಿ ಸೌಕರ. ಆ ಕೆಲಸ ಏನು ಅನ್ನೋದು ಹೇಳ್ರಲ್ಲ.
ನಿನಗೆ ಎಷ್ಟು ರೊಕ್ಕ ಬೇಕು ಹೇಳು? ರೊಕ್ಕ ಬೇಕು, ಬಂಗಾರ ಬೆಳ್ಳಿ ಏನ್ ಬೇಕು ಹೇಳು?
ಸೌಕರ್ಯ, ರೊಕ್ಕದ ವಿಷಯದಾಗ ನಾವ್ ಯಾವತ್ತು ನಿಮ್ಮ ಹತ್ರ ಏನೋ ಅಂದಿಲ್ಲಲ್ರಿ ಸರ್. ಸೌಕರ್ಯ, ಅದ್ಯಾಕೆ ಮಾತಾಡಕತ್ತೀರಿ? ನೀವೆಲ್ಲ ನಾವು ಕೇಳ್ದಷ್ಟು ಕೊಟ್ಟಿರಿ. ಅದೆಲ್ಲ ಇರೋದಕ್ಕೆ ನೀವ್ ಯಾಕೆ ಇಷ್ಟು ಟೆನ್ಷನ್ನಾಗ ಆಮ್ಯಾಗ ಅರ್ಜೆಂಟಾಗಿ ಬರಕ್ ಹೇಳಿದ್ರಿ? ಅದೇನಂತ ಸೌಕರ್ಯ ಬಿಡಿಸಿ ಹೇಳ್ರಲ್ಲ.
ಇಲ್ಲಿ ಬಿಡಿಸಿ ಕೆಡಿಸಿ ಹೇಳುದು ಏನೂ ಇಲ್ಲ. ಆ ಸಂಗೀತ ಒಟ್ ನನ್ನ ಬಲ್ಲಿ ಬರ್ಬೇಕಂದ್ರ ಬರ್ಬೇಕು. ಏನ್ ಮಾಡ್ತಿ ಏನ್ ಬಿಡ್ತಿ ನನಗೆ ಏನೂ ಗೊತ್ತಿಲ್ಲ. ಆ ಸಂಗೀತ ಇವತ್ ಒಟ್ ನನ್ ಕೂಡ.
ಸೌಕರ್ಯ, ಸಂಗೀತ ಅಂದ್ರ ಅದೇ ಗೀತಾ ನಾಕ್ರಿ, ಗಂಡ ಸತ್ತಾಕಿ.
ಹಾ, ಅದೇ ಸಂಗೀತ ನೋಡು ಮಹೇಶ್, ಅದೇ ಸಂಗೀತ ನನ್ ನಿದ್ದಿಗೆಡಿಸಾಳು ಅಕ್ಕಿ. ಒಟ್ಟು ಇವತ್ತೆ ಏನಾದ್ರೂ ನನ್
ನೀವು ಅದ್ರ ಟೆನ್ಷನ್ ತಗೋಬೇಡ್ರಿ ಸೌಕರ, ನಾ ಎಲ್ಲ ಬರೋಬರಿ ಮಾಡ್ತೀನಿ ತಗೋರಿ. ಅದು ವ್ಯವಸ್ಥೆ ಮಾಡ್ಕೊಂಡ ಬರ್ತೀನಿ, ಟೆನ್ಷನ್ ತಗೋಬೇಡ್ರಿ. ನಾನು ಬರ್ಲ್ರಿ, ಆರಾಮಾಗಿರ್ರಿ.
ಆಯ್ತಾಯ್ತು, ಮಹೇಶ್ ಹೋಗ್ಯಾನಂದ್ರ ಹೇಳಿದ ಕೆಲಸ ಸಕ್ಸಸ್ ಮಾಡ್ಕೊಂಡೇ ಬರ್ತಾನವ ಇವತ್ತು ನಾ.
ಗೀತಕರ, ಗೀತಕರ,
ಯಾರು?
ನಾ ಮಹೇಶ್ ಅದನ್ರಿ.
ಯಾಕಣ್ಣ ಎಷ್ಟೇ ಗಾಬರಿಯಾಗಿ ಬಂದಿ?
ಗೀತಕರ, ಗಾಬರಿ ಆಗ್ಲಾರ್ದ ಏನ್ ಮಾಡುವಂತೀರಿ? ನಿಮ್ಗೆ ವಿಷಯ ನಿಮ್ಗೇನು ಗೊತ್ತಿಲ್ಲ. ಅದ ವಿಷಯ ಹೇಳಬೇಕಂತ ಬಂದೀನ್ರಿ. ಹೇಳ್ದಷ್ಟಲ್ರಿ, ಪ್ರತ್ಯಕ್ಷ ನಿಮ್ ಕಣ್ಣಿಗೆ ತೋರಿಸ್ತೀನಿ. ಆಗ ಬಂದ ಬಿಟ್ರಿ ನೋಡ್ರಿ ನಿಮ್ಮ ಅಕ್ಕ ಮತ್ ನಿಮ್ಮ ಗಂಡ.
ಅಣ್ಣ ಅದೇನ್ ದೊಡ್ಡ ವಿಷಯ ಅದ, ನನ್ ಗಂಡ ಹೇಳೇ ಹೋಗ್ಯಾನ ಸಂಗೀತಕ್ಕ ಕರ್ಕೊಂಡ್ ಬರ್ತೀನಿ ಅಂತೇಳಿ. ಕರ್ಕೊಂಡ್ ಬಂದಿರ್ಬೋದು.
ಕರ್ಕೊಂಬರುದಂದ್ರ ಅದಕ್ಕೂ ರೀತಿ ನೀತಿ ಅಂತ ಇರ್ತಾವ್ರಿ. ಕರ್ಕೊಂಬರುದಂದ್ರ ಹಂಗ ಬಾಜು ಕರ್ಕೊಂಬರುದು, ಕೈ ಹಿಡಿದು ಮೈ ಮುಟ್ಟಿ ಅಲ್ಲ ಈ ರೀತಿ ಕರ್ಕೊಂಬರೋದು ಸ್ವಲ್ಪ ಅನುಮಾನ ಪಡುವಂತ ವಿಷಯನ ರೀ. ಹೇಳ್ಬೇಕಂತ ಅನಿಸ್ತ್ರಿ, ಅದಕ್ಕೆ ಹೇಳನ್ರಿ.
ಅದೇನ್ ದೊಡ್ಡ ವಿಷಯ ಐತಿ, ನನ್ ಗಂಡ ಅದಾನ, ಅಕ್ಕಿ ಸ್ವಂತ ನನ್ನ ಅಕ್ಕ ಅದಾಳ, ಕೈ ಹಿಡ್ದು ತಗೊಂಡ್ ಬಂದ್ರ ಬಂದಿರ್ಬೋದು.
ತಪ್ಪೇನ ಇಲ್ ಬಿಡ್ರಿ. ಆದ್ರ ಒಂದ್ ಮಾತ್ರಿ, ಒಂದ್ ದಿವ್ಸ ಆದ್ರೂ ನಿಮ್ ಗಂಡ ನಿಮ್ ಕೈ ಹಿಡಿದು ಕರ್ಕೊಂಡ್ ಬಂದಿದ್ದು ಹೋಗಿದ್ದು ಏನಾರ ಐತೇನ್ರಿ?
ಖರೇನೆ ರೀ, ಒಂದ್ ದಿವ್ಸ ಕರ್ಕೊಂಡ್ ಬಂದಿಲ್ರಿ.
ಕರ್ಕೊಂಡ್ ಬಂದಿಲ್ಲಲ್ರಿ, ಕರ್ಕೊಂಡ್ ಬಂದಿಲ್ಲಲ್ರಿ. ಹಂಗಾರ ವಿಚಾರ ಮಾಡ್ರಲ್ಲ, ವಿಚಾರ ಮಾಡುವಂತ ಮಾತೈತಿ, ಅದಕ್ಕ ವಿಚಾರ ಮಾಡ್ರಿ ಅಂತ ಹೇಳಕ್ ಬಂದೀನಿ.
ನೀವ್ ಹೇಳ ಮಾತ್ನಾಗ ಸತ್ಯ ಐತಿ. ಬರ್ಲಿ ಇವತ್ತ ಬರೋಬ್ಬರಿ ಮಾಡ್ತೀನಿ ಅವನಿಗೆ.
ಏನಾರು ಮಾಡಲ್ಲಕ್ರಿ ನೀವು. ಆದ್ರೆ ಇನ್ನೊಂದ್ ಮಾತ್ರಿ, ನಾ ಬಂದು ನಿಮ್ ಮುಂದೆ ಹೇಳಿನಂತ ನಿಮ್ ಕೈ ಮುಗ್ದು ನಿಮ್ ಖಾಲಿ ಬರ್ತೀನಿ. ಒಟ್ಟ ಹೇಳಕ್ ಹೋಗ್ಬೇಡ್ರಿ. ನಾ ಏನ್ ಬರ್ತೀನಿ ರೀ. ಹೇಳ್ಬೇಡ್ರ ಮತ್ತ
ಆಯ್ತಾಯ್ತ್ರಿ.
ನೀವು ನೋಡ್ಕೋರಿ.
ಗೀತಾ, ಏ ಗೀತಾ,
ಓ ಬಂದ್ರೇನ್ರಿ? ತಿರ್ಗಾಡ್ ತಿರ್ಗಾಡ್ ಸುಸ್ತಾಗಿರ್ಬೇಕಲ್ರಿ ಅಕ್ಕಾಗ, ಅದಕ್ಕೆ ಕೈ ಹಿಡ್ಕೊಂಡ್ ಬಂದ್ರೇನ್ರಿ? ಹೊತ್ಕೊಂಡ್ ಬರ್ಬೇಕಲ್ರಿ, ಬಿಸಿಲೊಂದು ಭಾಳ ಇತ್ತು.
ಗೀತಾ, ಏನ್ ಮಾತಾಡಕತ್ತಿ? ಆಕಿ ನಿನ್ನ ಅಕ್ಕ ಅದಾಳ, ಮಾತಿನ್ಯಾಗ ಸ್ವಲ್ಪ ಹಿಡ್ತಾ ಇರ್ಲಿ.
ಗೊತ್ತೈತ್ರಿ ಗೊತ್ತೈತಿ, ನೀವು ನನ್ ಗಂಡ ಅನ್ನೋದು ಗೊತ್ತೈತಿ, ಇಕ್ಕಿ ನನ್ನ ಅಕ್ಕ ಅನ್ನೋದು ಗೊತ್ತೈತಿ, ನಿಮ್ಮಿಬ್ರು ನಡುವ ಏನ್ ನಡ್ದೈತಿ ಅನ್ನೋದು ಗೊತ್ತೈತಿ.
ಏ ಗೀತಾ, ತಲಿ ಕೆಟ್ಟ ಏನ್ ಕಿನಾರ ಮಾತಾಡಕ್ ಹೋಗ್ಬೇಡ. ಆಕಿ ನಿನ್ನ ಅಕ್ಕ, ನಾನು ನಿನ್ನ ಗಂಡ, ಎಷ್ಟಿರ್ಬೇಕು ಅಷ್ಟ ಇರ. ಪಾಪ ನಿನ್ನ ಅಕ್ಕ ಹಸದ್ ಬಂದಾಳ, ಆಕಿಗೆ ಊಟ ಕೊಡು. ನನ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ. ಸಂಗೀತ, ಆಕಿ ಮಾತು ತಲೆ ಹಾಕೋಕ್ ಹೋಗ್ಬೇಡ, ಹೋಗಿ ಊಟ ಮಾಡೋಗ್. ನಾನು ಸ್ವಲ್ಪ ಊರಾಗ ಹೋಗಿ ಬರ್ತೀನಿ.
ಆಯ್ತಾಯ್ತು, ಹೋರ್ ಹೋರ್ ನೀವು. ಇಕ್ಕಿ ಬರೋಬ್ಬರಿ ಉಣಿಸ್ತೇನಿ.
ಗೀತಾ, ನಿನ್ ಗಂಡ ಏನಂತ ನನ್ಕಿನ ಹೆಚ್ಚ ನಿನ್ಗೆ ಗೊತ್ತೈತಿ. ದೇವ್ರಂತ ಗಂಡನ್ ಮೇಲೆ ಸಂಶಯ ಮಾಡಕ್ ಹೋಗ್ಬೇಡ.
ನನ್ ಗಂಡ ಬಂಗಾರ ಅಂತ ಗೊತ್ತೈತಿ, ಆದ್ರ ನೀ ಬಂದ್ ಬಳಕ ಬಂಗಾರ ಅಂತ ನನ್ ಗಂಡನ್ ಮನ್ಸ ಕಲ್ಲಾಗಿ ಹೋಗೈತಿ.
ಗೀತಾ, ಯಾಕವ್ವ ಇಂಥದ್ ಮಾತಾಡ್ತಿ? ಕರೆ ಸುಳ್ಳು ನೋಡಕ್ಕಂತ ಮ್ಯಾಗೊಬ್ಬ ದೇವ್ರ ಕುಂತಾನ. ಏನೂ ಇರ್ಲಾರ್ ತಪ್ಪ ನನ್ಗೆ ಹೊರ್ಸಕತ್ತಿಲ್ಲ. ನೀ ಏನ್ ಶಿಕ್ಷೆ ಕೊಟ್ರು ನಾ ಅನ್ಭವಿಸ್ತೀನಿ.
ಶಿಕ್ಷೆ ಬೇರೆ ಕೊಡ್ಬೇಕೇನ? ಇವತ್ತಿನಿಂದ ನಮ್ಮ ಮನೆ ಜಾಗ ಇಲ್ಲ. ನಡಿ ಆ ಕಡೆ.